ವಿಧಾನಸಭೆಯಲ್ಲಿ ಪ್ರತಿಧ್ವನಿಸಲಿದೆ ದ್ವೇಷ ಭಾಷಣದ ಕಿಚ್ಚು. ನಿನ್ನೆ ಬಿಜೆಪಿ ವಿರೋಧದ ಮಧ್ಯೆಯೂ ಕೂಡ ವಿಧೇಯಕವನ್ನ ಮಂಡನೆ ಮಾಡಲಾಗಿತ್ತು. ನಿನ್ನೆ ಮೈಕ್ ಆಫ್ ಆಗಿದ್ರಿಂದ ಗದ್ದಲಕ್ಕೆ ಬ್ರೇಕ್ ಬಿದ್ದಿತ್ತು, ಮೈಕು ಕೈ ಕೊಟ್ಬಿಟ್ಟಿತ್ತು. ಸೊ ಆ ಕಾರಣಕ್ಕಾಗಿ ಈ ಗದ್ದಲ ಕೋಲಾಹಲ ಏನ್ ನಡಿಬೇಕಾಗಿತ್ತೋ ನಡೀತಾ ಆಗಿತ್ತೋ ಅದಾಗ್ಲೇ ಬ್ರೇಕ್ ಬಿದ್ಬಿಡ್ತು. ಮೈಕ್ ಸರಿ ಮಾಡ್ಕೊಂಡು ಬನ್ನಿ ಅಂತ ಸ್ಪೀಕರ್ ಹೇಳಿದ್ರು, ತಡ ಆಗ್ಬಿಡ್ತು, ಅದಕ್ಕೆಲ್ಲ ಸೈಲೆಂಟ್ ಆದ್ರು. ಆದ್ರೆ ಇವತ್ತು ಅದನ್ನ ಮುಂದುವರಿಸ್ತಾರೆ. ಇವತ್ತು ಬಿಲ್ ಮೇಲೆ ಚರ್ಚೆಗೆ ಅವಕಾಶ ನೀಡಬಹುದಾದ ಸಾಧ್ಯತೆ ಇದೆ, ಚರ್ಚೆ ಮಾಡಬೇಕಾಗತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಅವಕಾಶವನ್ನ ನೀಡಬಹುದು. ಈ ವೇಳೆ ವಿಧೇಯಕದ ಬಗ್ಗೆ ಬಿಜೆಪಿಯವರಿಂದ ತೀವ್ರ ಆಕ್ರೋಶ ವ್ಯಕ್ತ ಆಗಬಹುದಾದ ಸಾಧ್ಯತೆ ಇರೋದು. ತಮ್ಮನ್ನ ಅಂದ್ರೆ ಬಿಜೆಪಿಗರನ್ನ ಟಾರ್ಗೆಟ್ ಮಾಡಿಕೊಂಡೇ ಈ ಒಂದು ಬಿಲ್ಲನ್ನ ತರಲಾಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇರೋದು. ಅವ್ರ ಆಕ್ರೋಶಕ್ಕೆ ಇದೇ ಕಾರಣ ಆಗಿರೋದು. ಸದನದಲ್ಲಿ ಈ ವಿಚಾರ ತೀವ್ರ ಸದ್ದು ಗದ್ದಲ ಉಂಟು ಮಾಡಬಹುದಾದ ಸಾಧ್ಯತೆ ಇದೆ. ದ್ವೇಷ ಭಾಷಣ ಮಾಡುವವರಿಗೆ ಕಠಿಣ ಶಿಕ್ಷೆ, ಏಳು ವರ್ಷ ಐದು ವರ್ಷ ಈ ತರ, ಮತ್ತೆ ದಂಡ ವಿಧಿಸುವಂಥದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಸರ್ಕಾರ ಈ ಒಂದು ಮಸೂದೆಯನ್ನ ಮಂಡಿಸಿರೋದು. ಕಾರಣ ಏನು ಅನ್ನೋದನ್ನು ಸರ್ಕಾರದವ್ರು ಹೇಳ್ತಾ ಇರೋದೇನು, ಸಮಾಜದಲ್ಲಿ ನೆಮ್ಮದಿ ಸ್ವಾಸ್ಥ್ಯ ಇರಬೇಕು, ದ್ವೇಷ ಭಾಷಣ ಮಾಡಿ ಕೋಮು ಗಲಭೆ ಆಗುವಂಥದ್ದು, ಧರ್ಮದ ಬಗ್ಗೆ, ಭಾಷೆಯ ಬಗ್ಗೆ, ಜನಾಂಗದ ಬಗ್ಗೆ ಅವಹೇಳನ ಮಾಡುವಂಥದ್ದು, ಇದರಿಂದ ಕೆಲವರು ಒಂದು ಜನಾಂಗನೋ ಅಥವಾ ಒಂದು ಸಮುದಾಯವೋ ಸಂತ್ರಸ್ತರಾಗ್ತಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು, ಅವ್ರಿಗೆ ಮೋಸ ಆಗಬಾರ್ದು, ಈ ಥರದ ದ್ವೇಷದ ಭಾಷಣ ಮಾಡುವವರನ್ನ ನಾವು ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕಾಗತ್ತೆ ಅನ್ನೋದನ್ನು ಹೇಳ್ತಾ ಇರೋದು. ಬಟ್ ಬಿ ಜೆ ಪಿಗರ ವಾದಾಗೇನು, ಇದು ನಮ್ಮನ್ನು ಟಾರ್ಗೆಟ್ ಮಾಡ್ಕೊಂಡೇ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ, ಹಾಗಿದ್ರೆ ಮಾತಾಡೋಕ್ಕೆ ಇಲ್ಲಿ ಯಾರಿಗೂ ಹಕ್ಕಿಲ್ವಾ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನೋದೊಂದು ಇದೆಯಲ್ಲ ನಮ್ಮದ್ರಲ್ಲಿ, ಅದನ್ನ ಹತ್ತಿಕ್ಕೋ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ ಅಂತ ಬಿ ಜೆ ಪಿಗರು ಹೇಳ್ತಾ ಇರೋದು. ಸೊ ಇದೇ ಕಾರಣಕ್ಕೆ ವಾದ ಪ್ರತಿವಾದ ಗದ್ದಲ ಕೋಲಾಹಲ ಎಲ್ಲವೂ ಕೂಡ ಸೃಷ್ಟಿಯಾಗಬಹುದಾದ ಸಾಧ್ಯತೆ ಇದೆ. ನಿನ್ನೆ ಈ ವಿಚಾರವನ್ನ ಪ್ರಸ್ತಾಪಿಸ್ತಾ ಇದ್ದ ಹಾಗೇನೆ ಬಿಜೆಪಿಗರು ರೊಚ್ಚಿಗೆದ್ದಿದ್ರು, ಆದ್ರೆ ಮೈಕ್ ಆಫ್ ಆಗ್ಬಿಡ್ತು. ಮೈಕ್ ಇದ್ದಿದ್ರೆ ಅವ್ರು ಏನ್ ಮಾತಾಡ್ತಾ ಇದ್ದಾರೆ ಮತ್ತೆ ಅದು ತುಂಬಾನೇ ಗದ್ದಲವೂ ಕೂಡ ಆಗ್ತಾ ಇತ್ತು. ಯಾವಾಗ ಮೈಕ್ ಕೈ ಕೊಡ್ತೋ ಎಲ್ಲ ಸೈಲೆಂಟ್ ಆದ್ರು. ಬಟ್ ಇವತ್ತು ಈ ವಿಚಾರದ ಬಗ್ಗೆ ಚರ್ಚೆ, ಸೊ ಆ ಸಂದರ್ಭದಲ್ಲಿ ಮತ್ತಷ್ಟು ಗದ್ದಲ ಕೋಲಾಹಲ ಸೃಷ್ಟಿ ಆಗಬಹುದು. ಸರ್ಕಾರದಿಂದ ದ್ವೇಷ ಭಾಷಣ ತಡೆ ಬಿಲ್ ಮಂಡನೆಯ ವಿಚಾರ ಸತ್ಯ ಹೇಳುವುದು ದ್ವೇಷ ಭಾಷಣ ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ B J P M L C C T Ravi ಪ್ರಶ್ನೆ ಮಾಡಿದ್ದಾರೆ.
ಹಾಗಾಗಿ ನೀವು ಸಂಘವನ್ನು ವಿರೋಧಿಸೋದು ಅಂದರೆ ಅದು ರಾಷ್ಟ್ರೀಯತೆಯನ್ನು ವಿರೋಧಿಸೋದು, ಸಾಮರಸ್ಯವನ್ನು ವಿರೋಧಿಸೋದು, ಅದು ಸೇವಾ ಭಾವನೆಯನ್ನು ವಿರೋಧಿಸ್ತಕ್ಕಂಥದ್ದು. ಹಾಗಾಗಿ ಈಗಲಾದರೂ ನಿಮ್ಮ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ಳಿ. ಸಂಘ ಸಾವಿರ ಪಥಸಂಚಲನವನ್ನು ನಡೆಸಿದರೂ ಸಂಘದ ಕಡೆಯಿಂದ ಗಲಭೆ ಆಗಲ್ಲ.
S M L C C T Ravi ಅವರು ಪ್ರಶ್ನೆ ಮಾಡ್ತಾ ಇರೋದು, ಕೆಲವರು ಮಕ್ಕಳಲ್ಲಿ ಮತೀಯ ದ್ವೇಷಗಳನ್ನ ಬಿತ್ತುತ್ತಾ ಇದ್ದಾರೆ, ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದು ಸಿಗ್ತಾ ಇಲ್ಲ, ಟಿಪ್ಪು ಸುಲ್ತಾನ್ ಮತಾಂಧ ಅಂತೀವಿ, ಇದನ್ನ ಸದನದಲ್ಲಿ ಚರ್ಚೆ ಮಾಡ್ತೇವೆ, ಸತ್ಯ ಹೇಳೋದನ್ನ ಬಾಯಿ ಮುಚ್ಚಿಸುವ ಉದ್ದೇಶನ ಅಂತ ಸಿ ಟಿ ರವಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ದ್ವೇಷ ಭಾಷಣ ತಡೆ ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಅವರು ಪ್ರತಿಕ್ರಿಯಿಸ್ತಾ ಇರುವಂಥದ್ದು. ಸತ್ಯ ಹೇಳೋದು ದ್ವೇಷ ಭಾಷಣನ, ಸತ್ಯ ಹೇಳಂಗಿಲ್ವ ನಾವು ಹಾಗಾದ್ರೆ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ. ಇದಕ್ಕೆ ಬಿಲ್ಕುಲ್ ನಾವು ಒಪ್ಪಲ್ಲ ಅನ್ನೋದು ಬಿ ಜೆ ಪಿಗರು ಹೇಳ್ತಾ ಇರೋದು. ಅದರಲ್ಲಿ ಪ್ರಮುಖವಾಗಿ ಅವ್ರು ಹೇಳ್ತಾ ಇರೋ ಪಾಯಿಂಟ್ಸ್ ಏನು ಅಂತ ಅಂದ್ರೆ, ಕೆಲವರು ಮಕ್ಕಳಲ್ಲಿ ಮತೀಯ ದ್ವೇಷವನ್ನು ಬಿತ್ತುತ್ತಾ ಇದ್ದಾರೆ, ಮಹಿಳೆಯರಿಗೆ ಸ್ವಾತಂತ್ರ್ಯ ಅನ್ನೋದೇ.